ಮಲೇಷ್ಯಾದ ರೋಡ್ಗಳು ಮತ್ತು ಹೈವೇ ಟೋಲ್ ಗೇಟು ಯಾವ ರೀತಿ ಇದಾವೆ ಅಂತ ನೋಡಿ. ನಮ್ಮ ಇಂಡಿಯಾದಲ್ಲಿ ಮಲೇಷ್ಯಾದಲ್ಲಿ ಏನು ಡಿಫರೆಂಟಪ್ಪ ಅಂದರೆ, ಇಲ್ಲಿ ಯಾವುದೇ ರೀತಿ ಟೋಲ್ ಗೇಟ್ಗೆ ವ್ಯಕ್ತಿಗಳು ಇರೋದಿಲ್ಲ, ಅಂದರೆ ಕೆಲಸ ಮಾಡೋರು ಇರೋದಿಲ್ಲ.
ಲಾಸ್ಟ್ ಎಂಡ
ಎಲ್ಲ ಎಲ್ಲ ಆಟೋಮೆಟಿಕ್ ಸಿಸ್ಟಮು, ಯಾರು ಕೂಡ ಕೆಲಸ ಮಾಡೋರು ಇರೋದಿಲ್ಲ. ಜಸ್ಟ್ ಟ್ಯಾಪ್ ಆ್ಯಂಡ್ ಗೋ ಅಂತ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ನೋಡ್ತಾ ಇದ್ದಾರೆ ಈಗ ಈ ಥರ ಕಾರ್ಡ್ ಇಟ್ಬಿಡ್ತಾರೆ. ಕಾರ್ಡ್ ಸ್ಕ್ಯಾನ್ ಆದ ತಕ್ಷಣ ಓಪನ್ ಆಗುತ್ತೆ. ಕೇವಲ ಒಂದು 5ರಿಂದ 10 ಸೆಕೆಂಡಲ್ಲೇ ಓಪನ್ ಆಗುತ್ತೆ ಇಲ್ಲಿ. ಯಾರು ಕೂಡ ವರ್ಕ್ ಮಾಡೋಲ್ಲ ಅಲ್ಲಿ. ನಮ್ಮಲ್ಲಿ ಆದರೆ ಸ್ವಲ್ಪ ವರ್ಕ್ ಮಾಡೋರು ಕೂಡ ಇರ್ತಾರೆ ಒಳಗಡೆ, ಬಟ್ ಇಲ್ಲಿ ಯಾರು ವರ್ಕ್ ಮಾಡೋರು ಇರೋದಿಲ್ಲ. ಜಸ್ಟ್ ಮಷಿನ್ ಇರುತ್ತೆ, ಟ್ಯಾಪ್ ಆ್ಯಂಡ್ ಗೋ. ಅವರೊಂದು ATM card, debit card, credit card ಕೂಡ ಯೂಸ್ ಮಾಡ್ಬೋದು. ಮತ್ತು ಇಲ್ಲಿ ಟಚ್ ಆ್ಯಂಡ್ ಗೋ ಅಂತ ಒಂದು ಕಾರ್ಡ್ ಕೂಡ ಮಾಡಿದ್ದಾರೆ ಹೈವೇ ಟೋಲ್ ಗೇಟ್ಗೆ, ಟಚ್ ಆ್ಯಂಡ್ ಗೋ ಅಂತ. ಆ ಕಾರ್ಡ್ ಕೂಡ ನಿಮಗೆ ಈಸಿಯಾಗಿ ಆಕ್ಸೆಸ್ ಮಾಡಿ ಹೋಗ್ಬೋದು. ನೋಡಿ, ಟೋಲ್ ಗೇಟು ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ, ನಮ್ಮ ಹತ್ರ ಸ್ವಲ್ಪ ನೀಟ್ನೆಸ್ ಕಮ್ಮಿ. ಸೊ ಇಲ್ಲಿ ಸ್ವಲ್ಪ ನೀಟ್ನೆಸ್ ಜಾಸ್ತಿ. ಮಲೇಷ್ಯಾದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ. ಯಾವುದೇ ರೀತಿ ರಶ್ ಇರೋದಿಲ್ಲ, ಸೊ ಕ್ಯೂ ಇರೋದಿಲ್ಲ, ಸೊ ಫಾಸ್ಟಾಗಿ ಹೋಗ್ಬೋದು. ನಮ್ಮ ಹತ್ರ ಸ್ವಲ್ಪ ಕ್ಯೂ ಜಾಸ್ತಿ. ಸೊ ಇಲ್ಲಿ ಹೈವೇದಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಇಮಿಡಿಯೇಟ್ಲಿ ಇಲ್ಲಿ ಬರ್ತಾರಂತೆ. ಅವ್ನಿಗೆ ಡ್ರೈವರ್ಗೆ ಕೇಳಿ ನೋಡಿದೆ ನಾನು, ಇಲ್ಲಿ ಯಾವ ರೀತಿ ಹೈವೇನಲ್ಲಿ ಆಗೋದು ಹೋಗೋದು ಎಲ್ಲ ಹೇಗೆ ಅಂತ ಕೇಳಿದರೆ ಅವನ್ನೆಲ್ಲ ಹೇಳಿದ, ಏನೇ ಆದರೂ ತೊಂದರೆ ಆದರೂ ಹೆಲ್ಪ್ ನಂಬರ್ ಇರುತ್ತೆ ಅಂತೆ ಹೈವೇ ಟೋಲ್ ಗೇಟ್ದು. ಆ ನಂಬರ್ಗೆ ಕಾಲ್ ಮಾಡಿದರೆ ಇಮಿಡಿಯೇಟ್ಲಾಗಿ ಆಕ್ಸಿಡೆಂಟ್ಗಳು ಬರ್ತಾರಂತೆ. ಮತ್ತು ಪೊಲೀಸರು ಕೂಡ ಹೈವೇ ಪೆಟ್ರೋಲಿಂಗ್ನಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರಂತೆ ಇಲ್ಲಿ. ಸೊ ಹೈವೇದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡಿಬಾರ್ದು, ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆದರೆ ಇಮಿಡಿಯೇಟ್ಲಿ ಬಂದು ಹೆಲ್ಪ್ ಮಾಡ್ತಾರಂತೆ. ಸೊ ಇಲ್ಲಿ ವ್ಯವಸ್ಥೆ ಚೆನ್ನಾಗಿದೆ. ನಾವು ಏರ್ಪೋರ್ಟ್ ಕಡೆ ಹೋಗ್ತಾ ಇದ್ದೀವಿ. ಹೋಗುವಾಗ Merdeka tower, oldest second tallest building ಅಂತಲೇ ಹೇಳ್ಬೋದು. ಮೆದರ್ಕಾ ಟವರ್ ಅಂತ ಮಲೇಷ್ಯಾದ ತುಂಬ ಚೆನ್ನಾಗಿರುವಂಥ ಬಿಲ್ಡಿಂಗಲ್ಲಿ ಒಂದು ಕೂಡ ಅಂತ ಹೇಳ್ಬೋದು. ಮೆದರ್ಕಾ ಟವರ್ ಫುಲ್ಲು ಗ್ಲಾಸಿಂದ ಕವರನ್ನು ಮಾಡಿದ್ದಾರೆ. ಇಲ್ಲಿ ಸ್ಪೀಡ್ ಲಿಮಿಟ್ ಏನಿಲ್ಲ, ಎಷ್ಟು ಬೇಕಾದರೂ ಹೋಗ್ಬೋದು. 100 ಮೇಲೆ 150 2ವರೆಗೂ ಹೋಗ್ಬೋದು. ಯಾವ ಥರ ಸ್ಪೀಡ್ ಲಿಮಿಟ್ ಇಲ್ಲ ಅಂತೆ. ಕೆಲವೊಂದು ರೋಡ್ಗಳಲ್ಲಿ ಮಾತ್ರ ಸ್ಪೀಡ್ ಲಿಮಿಟನ್ನು ಮಾಡಿದ್ದಾರಂತೆ. ರಿಸ್ಟ್ರಿಕ್ಟೆಡ್ ರೋಡಲ್ಲಿ ಮಾತ್ರ ಲಿಮಿಟ್ ಇದೆ. ಉಳಿದು ಬಿಟ್ಟರೆ ಹೈವೇನಲ್ಲಿ ಯಾವ ಥರ ರೆಸ್ಟ್ರಿಕ್ಟೆಡ್ ಇಲ್ಲ ಅಂತ. ನಮ್ಮಲ್ಲಿ ಯಾವ ರೀತಿ ಇದೆ ಇಲ್ಲಿನೂ ಕೂಡ ಹಾಗೆ. ಹಾಗೆ ನಿಮಗೆ ಈ ಒಂದು ಟ್ಯಾಕ್ಸಿ ಅಂತ ಒಂದು ಸಪ್ರೇಟಾಗಿ ಟ್ಯಾಕ್ಸಿ ಕ್ಯಾಬ್ ಇದ್ದಾವೆ. ಸೊ ಟ್ಯಾಕ್ಸಿ ಕ್ಯಾಬ್ ಅಂತ ನಮ್ಮ ಇಲ್ಲಿ ಮುಂದೆ ಹೋಗ್ತಾ ಇದೆ ನೋಡಿ, red colour, red and white cab. ಅದಕ್ಕೆ ಅಲ್ಲಿ ಮೀಟ್ರ್ಗಳು ಇಟ್ಟಿದ್ದಾರೆ. ನಮ್ಮಲ್ಲಿ ಮೀಟ್ರ್ ಇಲ್ಲ ಕಾರ್ಗಳಿಗೆ, ಇಲ್ಲಿ ಮೀಟ್ರನ್ನು ಮಾಡಿದ್ದಾರೆ. ಸೊ ಮೀಟ್ರು ಎಷ್ಟು ಓಡುತ್ತೆ ಅಷ್ಟು ಕೊಡಬೇಕು. ಆಟೋನಲ್ಲಿ ಯಾವ ರೀತಿ ಮೀಟ್ರ್ ಕೊಡ್ತೀವಿ, ಸೊ ಇಲ್ಲಿ ಕೂಡ ಕಾರಲ್ಲಿ ಟ್ಯಾಕ್ಸಿ ಅಂತ ಬರುತ್ತೆ ಒಂದು, ಅದಕ್ಕೆ ಮಾತ್ರ ಮೀಟ್ರ್ ಇದೆ. ಉಳ್ಕಿದೆಲ್ಲ ಗ್ರ್ಯಾಬು ಟ್ಯಾಕ್ಸಿಗಳಿಗೆ ಇರೋದಿಲ್ಲ. ಸೊ ಓನ್ಲಿ ಟ್ಯಾಕ್ಸಿ ಅಂತ ಬರುತ್ತೆ, ಅದಕ್ಕೆ ಮಾತ್ರ ಮೀಟ್ರನ್ನ ಇಟ್ಟಿದ್ದಾರೆ. ಈ ಒಂದು ವೆಹಿಕಲ್ ಏನಿದೆಯಲ್ಲ ಇದು ಗ್ರ್ಯಾಬ್, ಇದು ಗ್ರ್ಯಾಬು ಮತ್ತು ಬೋಲ್ಟ್ ಅಂತ ಮಾಡಿದ್ದಾರೆ. ಅದರಲ್ಲೂ ಕೂಡ ನೀವು ಬುಕ್ಕನ್ನು ಮಾಡ್ಕೋಬೋದು ತುಂಬ ಈಸಿಯಾಗಿ. ನಾ ಗ್ರ್ಯಾಬನ್ನೇ ಯೂಸ್ ಮಾಡ್ಕೊಂಡು ಸ್ವಲ್ಪ ಕಡಿಮೆ ಇದೆ. ಸೊ ಬೋಲ್ಟ್ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಎರಡರಲ್ಲಿ ಕೂಡ ಚೆಕ್ ಮಾಡ್ಕೋಬೇಕು. ಮಲೇಷ್ಯಾ ಮತ್ತು ಥೈಲ್ಯಾಂಡಿಗೆ ಬಂದರೆ ನೀವು ಗ್ರ್ಯಾಬು ಮತ್ತು ಬೋಲ್ಟು ಆ್ಯಪ್ ಎರಡು ಕೂಡ ಕಂಪೇರ್ ಮಾಡಿ ನೋಡ್ಕೊಳ್ಳಿ. ಅದರಲ್ಲಿ ಕಮ್ಮಿ ಬರುತ್ತೆ ಅದರಲ್ಲಿ ಬುಕ್ ಮಾಡ್ಕೊಳ್ಳಿ. ಯಾಕೆಂದರೆ ಮಲೇಷ್ಯಾದಲ್ಲಿ ಒಂದು ರಿಂಗೆಟ್ಗೆ 20-25 ರೂಪಾಯಿ ಆಗುತ್ತೆ. ಸೊ.